Hi guys, welcome back to Food and Fun YouTube channel. ಇವತ್ತು ಅಷ್ಟಮಿ ಅಷ್ಟಮಿ ಸ್ಪೆಷಲ್ ಏನು ಅಂದರೆ ಏನಿಲ್ಲ, ನಮ್ಮ ಮನೇಲಿ ಇವತ್ತು ಬಗೆ ಬಗೆಯದ್ದು ಅಡುಗೆ ಮಾಡ್ತಾ ಇದ್ದೇವೆ. ಒಂದು ಐದು ಬಗೆಯದ್ದು, ಅಂದರೆ ಲಾಸ್ಟ್ ಇಯರ್ ನಾವು ಐದು ಬಗೆಯದ್ದು ಪದಾರ್ಥ ಮಾಡಿದ್ವಿ. ಸೊ ನಾವು ಒಂದು ವರ್ಷ ಹೇಗೆ ಮಾಡ್ತೇವೆ ಅದು ಕಂಟಿನ್ಯೂ ಆಗ್ತಾ ಹೋಗಬೇಕಂತ ಅದು ಮೊದಲಿಂದ ಬಂದಿರುವಂಥ ಒಂದು ರೂಢಿ ಹಾಗೆ. ನೋಡಿ, ಈಗ ಟೊಮೆಟೊ, ಈರುಳ್ಳಿ, ಆಮೇಲೆ ಇದು ತೆಂಗಿನಕಾಯಿ, ಆಮೇಲೆ ಈರುಳ್ಳಿ ಕಟ್ ಮಾಡಿಟ್ಟಂಥದ್ದು, ಆಮೇಲೆ ಕಾಯಿಮೆಣಸು, ಆಮೇಲೆ ಸಾಂಬಾರಿಗೆ ಅಂತ ನುಗ್ಗೆಕಾಯಿ, ಆಮೇಲೆ ಪೊಟ್ಯಾಟೊ, ಇದು ಕೂಡ ಹಾಗೆ ಟೊಮೆಟೊ ಈರುಳ್ಳಿ ಎಲ್ಲ ಸೈಡಲ್ಲಿ ಅದಕ್ಕೆ ಅದಕ್ಕೆ ಅಂತೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇವೆ. ನೆಕ್ಸ್ಟ್ ಇದು ಪಾಯಸಕ್ಕೆ ಬೇಕಾಗುವಂತಹ ಕಡಲೆಬೇಳೆಯನ್ನು ಮೊದಲೇ ಬಾ ಬೇಯಿಸ್ಕೊಂಡು ಇಟ್ಕೊಂಡಿದ್ದೇವೆ ನೋಡಿ. ಈಗ ಇದು ಸಾಗು ಗೊತ್ತಿದೆಯಲ್ಲ, ಸಾಗು ಪಾಯಸಕ್ಕೆ ಹಾಕುವಂಥದ್ದು. ಆಮೇಲೆ ಮೆಣಸಿನ್ಕಾಯಿ ನೋಡಿ, ಉದ್ದ ಮೆಣಸಿನ್ಕಾಯಿ, ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೇವೆ.
ಇಷ್ಟು ನಾವೀಗ ರೆಡಿ ಮಾಡಿಕೊಳ್ಳುವಂಥದ್ದು ಪದಾರ್ಥ.
ಆಮೇಲೆ ಫ್ರೈ ಮಾಡ್ಕೊಂಡ ನಂತರ ಚೆನ್ನಾಗಿ ರುಬ್ಬಿರುವಂಥದ್ದು ಇದು ಪೇಸ್ಟ್ ನೋಡಿ ಮೆಣಸಿನ್ಕಾಯಿದು.
ಅದಕ್ಕೆ ನಾವೀಗ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಸ್ವಲ್ಪ ಅರಶಿನ.
ಆಮೇಲೆ ಇದು ಒಂದು ನಂತರ ಸಾಸಿವೆ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಂತಹ ಮೆಣಸಿನ್ಕಾಯಲ್ಲಿ ಮೆಣಸಿನ್ಕಾಯಿ ಇದ್ದಿತ್ತಲ್ಲ ಗ್ರೈಂಡ್ ಮಾಡಿಟ್ಟಂಥದ್ದು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೇವೆ ಅಷ್ಟೇ. ಈಗ ನೋಡಿ, ಮತ್ತೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೇವೆ. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಒಗ್ಗರಣೆಗೆ ಬೇಕಂತಹ ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವಿನ ಎಲೆಯನ್ನು ಹಾಕಿ, ಆಮೇಲೆ ಕಟ್ ಮಾಡಿಟ್ಟಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಈಗ ಸಣ್ಣ ಸಣ್ಣದೊಂದು ಎರಡು ಈರುಳ್ಳಿ ಇದೆ ಇದರಲ್ಲಿ, ಸಣ್ಣದಂದರೆ ತುಂಬ ಸಣ್ಣದು ಕೂಡ ಅಲ್ಲ, ಅಷ್ಟನ್ನು ಫ್ರೈ ಮಾಡ್ಕೊಂಡ ನಂತರ ಆಮೇಲೆ ಟೊಮೆಟೊನ ಹಾಕಬೇಕು. ಟೊಮೆಟೊ ಹಾಗೆ ಎರಡು ಟೊಮೆಟೊ ಚೆನ್ನಾಗಿ ಇದನ್ನು ಎಣ್ಣೆಯಲ್ಲಿ ಈಗ ಫ್ರೈ ಮಾಡ್ಕೋಬೇಕು. ನೋಡಿ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ತಾ ಇದೆ. ನಂತರ ನಾವು ಇದು ಫ್ರೈ ಆಗ್ತಾ ಬರುವಾಗ ನಾವು ನಿನ್ನೆ ರಾತ್ ಬೆಳಿಗ್ಗೆ ನೀರಲ್ಲಿ ಹಾಕಿಟ್ಟಿದ್ವಿ, ಇದು ಹೆಸರು ಕಾಳನ್ನು ನೀರಲ್ಲಿ ಹಾಕಿಟ್ಟಿದ್ದೆ. ನಂತರ ಸಂಜೆ ಆಗುವಾಗ ಅದರದ್ದು ನೀರೆಲ್ಲ ಸೋಸಿ ಒಂದು ಶಾಲಲ್ಲಿ ಕಟ್ಟಿಟ್ಟಿದ್ದೆ. ಅದು ಹೇಗೆ ಮೊಳಕೆ ಬಂದಿದೆ ನೋಡಿ, ಚೆನ್ನಾಗಿ ಮೊಳಕೆ ಬಂದಿದೆ. ನಾವು ನಾರ್ಮಲಾಗಿ ಹೆಸರು ಕಾಳನ್ನು ನಾವು ಹೀಗೆ ಪದಾರ್ಥ ಮಾಡುವುದರಿಂದ ಅಥವಾ ನಾವು ಬೇಯಿಸ್ಕೊಂಡು ಕೂಡ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗಂತ ತಿಂತೇವೆ ನೋಡಿ, ಅದಕ್ಕೆ ನಾವು ಮೊಳಕೆ ಬಂದದ್ದು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆಮೇಲೆ ನಾವು ಡೈರೆಕ್ಟಾಗಿ ಬೇಯಿಸ್ಕೊಂಡು ತಿಂತೇವಲ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗ್ತದೆ ಜಾಸ್ತಿ ಹೆಸರು ಕಾಳಿಂದ. ನಾವು ಮೊಳಕೆ ಬಂದದ್ದಾದರೆ ಗ್ಯಾಸ್ಟ್ರಿಕ್ ಏನು ಅಷ್ಟು ಆಗೋದಿಲ್ಲ. ನಂತರ ನಾವು ಇಲ್ಲಿ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೋತಿದ್ದೇವಲ್ಲ, ಅದಕ್ಕೆ ನಾವು ಮೊಳಕೆ ಬಂದಂತಹ ಹೆಸರು ಕಾಳನ್ನು ಹಾಕೋದು. ಈಗ ನೋಡಿ, ಇದನ್ನು ಕೂಡ ಹಾಗೆ ಹೆಸರು ಕಾಳನ್ನು ಸ್ವಲ್ಪ ಕೂಡ ನೀರು ಹಾಕದೆ ಚೆನ್ನಾಗಿ ಎಣ್ಣೆಯಲ್ಲೇ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅದು.
ಇದು ಸ್ವಲ್ಪ ಈಗ ಫ್ರೈ ಆಗ್ತಾ ಬರುವಾಗ ಜಾಸ್ತಿ ಏನಿಲ್ಲ, ಸ್ವಲ್ಪ ಒಂದು ಅದು ಹಸಿ ವಾಸನೆ ಹೋಗುವಷ್ಟರ ತನಕ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು ನೋಡಿ. ಫ್ರೈ ಆಗ್ತಾ ಬರುವಾಗ ಅದಕ್ಕೆ ಸ್ವಲ್ಪ ನಾವು ನೀರನ್ನು ಹಾಕ್ಕೋಬೇಕು. ನೀರು ನಮ್ಮ ಅಂದಾಜು, ಆಮೇಲೆ ರುಚಿಗೆ ಉಪ್ಪನ್ನು ಮೊದಲೇ ಹಾಕಬೇಕು. ನಂತರ ನೋಡಿ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯಬೇಕದು. ಮೊಳಕೆ ಬಂದದ್ದು ಆದ ಕಾಳಾಗಿರುವುದರಿಂದ ಅದೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಬೇಯಲಿಕ್ಕೆ. ಸೊ ನಮಗೆ ಸ್ವಲ್ಪ ಹೊತ್ತು ಸ್ವಲ್ಪ ನೀರು ಹಾಕಿದರೆ ಸಾಕು. ಅದು ಅಂದರೆ ಗಸಿ ಮಾಡಲಿಕ್ಕೆ ಅಂತ ಪೊಟ್ಯಾಟೊ ಬಟಾಟೆ ಮತ್ತು ಪ ಹೆಸರು ಕಾಳಿನ ಗಸಿ ಮಾಡಲಿಕ್ಕೆ. ಈಗ ನೋಡಿ ಚೆನ್ನಾಗಿ ಅದರೊಟ್ಟಿಗೆ ಮಿಕ್ಸ್ ಆಗ್ತಾ ಇದೆ. ಉಪ್ಪು ಕೂಡ ಹಾಕಿದ್ದೇವಲ್ವ. ನಂತರ ಇದು ಚೆನ್ನಾಗಿ ಈಗ ಕುದೀಲಿ. ಸೈಡಲ್ಲಿ ಈಗ ಪೊಟ್ಯಾಟೊವನ್ನು ಕಟ್ ಮಾ ಪೊಟ್ಯಾಟೊ ಕ್ಲೀನ್ ಮಾಡಿ ಅದನ್ನು ಕಟ್ ಮಾಡಲಿಕ್ಕೆ ರೆಡಿ ಮಾಡುವ. ಈಗ ನಮ್ಮದು ಹಸ್ಬೆಂಡ್ ಕಟ್ ಮಾಡ್ತಾ ಇದ್ದಾರೆ ನೋಡಿ, ಪೊಟ್ಯಾಟೊ ಕಟ್ ಮಾಡಿ ಸೈಡಲ್ಲಿ ಇಟ್ಟಿದ್ದಾರೆ. ಈಗ ಈ ಕಡೆಯಿಂದ ನೋಡಿ ಇದು ಚೆನ್ನಾಗಿ ಕುದೀತಾ ಇದೆ ಅಲ್ಲ, ಕಟ್ ಮಾಡಿಟ್ಟಂತಹ ಪೊಟ್ಯಾಟೊ ಪೊಟ್ಯಾಟೊವನ್ನು ಕೂಡ ಇದಕ್ಕೆ ಹಾಕುದು. ನಾವು ಹೆಸರು ಕಾಳು ಹಾಕುವಾಗಲೇ ಪೊಟ್ಯಾಟೊವನ್ನು ಕೂಡ ಹಾಕಿದರೆ ಪೊಟ್ಯಾಟೊ ಬೇಯಲಿಕ್ಕೆ ನಮಗೇನು ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ ಬಟಾಟೆ ಬೇಯಲಿಕ್ಕೆ. ಅದಕ್ಕೆ ನಾವು ಕಾಳು ಬೆಂದ ಮುಕ್ಕಾಲು ಭಾಗದಷ್ಟು ಬೆಂದ ನಂತರ ನಾವು ಪೊಟ್ಯಾಟೊ ಹಾಕೋದು. ಆಗ ಅದು ನಮಗೆ ತಿನ್ನಲಿಕ್ಕೆ ಸಮ ಸಮ ಇರ್ತದೆ, ಸಮವಾಗಿ ಬೆಂದಿರ್ತದೆ. ನೆಕ್ಸ್ಟ್ ನೋಡಿ ಇಲ್ಲಿ ನಾವು ರುಬ್ಬಿರುವಂತಹ ಮಸಾಲೆ ರೆಡಿಯಾಗಿದೆ. ಅದನ್ನು ಕೂಡ ಹಾಗೆ ಅದಕ್ಕೆ ಹಾಕೋದು, ಸ್ವಲ್ಪ ಒಂದು ಸೌಟಲ್ಲಿ ತಗೊಂಡು ಹಾಕುವಂಥದ್ದು. ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಸರು ಕಾಳು ಪೊಟ್ಯಾಟೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಮಿಕ್ಸ್ ಮಾಡುವಾಗ ಮೊದಲೇ ಮಿಕ್ಸ್ ಮಾಡಬೇಕಾಗ್ತದೆ, ಯಾಕಂದರೆ ಅದು ಅದರಲ್ಲಿ ಜಾಸ್ತಿ ನೀರಿನಂಶ ಏನು ಹಾಕಿ ಇರುವುದಿಲ್ಲಲ್ಲ, ಸ್ವಲ್ಪ ಹಾಕಿರ್ತೇವೆ. ಅದು ನೆಕ್ಸ್ಟ್ ಪೊಟ್ಯಾಟೊ ಬೇಯ್ತಾ ಬರುವಾಗ ನಾವು ನೀರು ಹೀರಿಕೊಳ್ತದಲ್ಲ. ಇದು ನೋಡಿ ಗ್ರೈಂಡ್ ಮಾಡಿಟ್ಟಂತಹ ಪೇಸ್ಟಿಗೆ ಅದೇ ಗ್ರ ಮಿಕ್ಸ್ಚರ್ ಜಾರ್ ಇದೆಯಲ್ಲ, ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಅದಕ್ಕೆ ಹಾಕಿರುವಂಥದ್ದು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದೊಂದೆರಡು ಕುದಿ ಬರಲಿ. ಕುದಿ ಬರ್ತಾ ಇದೆ ನೋಡಿ ಈಗ ಸ್ವಲ್ಪ ಹೊತ್ತಿನ ನಂತರ ಅದನ್ನು ತೋರಿಸಿರುವಂಥದ್ದು. ಕುದಿ ಬಂದ ನಂತರ ಇದು ಸ್ವಲ್ಪ ಡ್ರೈ ಆಗ್ತಾ ಬಂತು ನೋಡಿ, ಇದರಲ್ಲಿ ಜಾಸ್ತಿ ನೀರೇನಿಲ್ಲ. ನಂತರ ಅದು ಗಸಿ ಗಸಿ ಆಗೋದು ನಮಗೆ ಗೊತ್ತಾಗ್ತದಲ್ಲ, ಅಷ್ಟು ಆದ ನಂತರ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕಟ್ ಮಾಡಿಟ್ಟಂಥದ್ದು. ಅಲ್ಲಿಗೆ ನಮ್ಮದು ಪೊಟ್ಯಾಟೊ ಮತ್ತು ಬಟಾಟೆ ಹೆಸರು ಕಾಳಿನ ಗಸಿ ರೆಡಿ ಆಗ್ತದೆ. ನೆಕ್ಸ್ಟ್ ನಾವೊಂದು ಈಗ ಸಾಂಬಾರು ಮಾಡುವ. ಸಾಂಬಾರಿಗೆ ಒಂದು ಪ್ಯಾನ್ಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಕಟ್ ಮಾಡಿಟ್ಟಂತಹ ಪೊಟ್ಯಾಟೊ ಹಾಕಿ, ನಂತರ ಮಸೂರ್ ದಾಲನ್ನು ನೀರಲ್ಲಿ ನೆನೆ ಹಾಕಿದ್ದೆ, ಅದೊಂದು ಐದು ನಿಮಿಷ ನೆನೆ ಹಾಕಿದರೆ ಸಾಕಾಗ್ತದೆ. ಅದನ್ನು ಕೂಡ ಅದಕ್ಕೆ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ ಈಗ ಸ್ವಲ್ಪ ಹೊತ್ತು.
ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ. ಅದು ಫ್ರೈ ಆದ ನಂತರ ಸ್ವಲ್ಪ ಹೊತ್ತು, ಅಷ್ಟೇನಿಲ್ಲ. ನಂತರ ಅದಕ್ಕೆ ನಮಗೆ ಎಷ್ಟು ಸಾಂಬಾರು, ನಾವು ಎಷ್ಟು ತಿಕ್ಕಾಗಿ ಮಾಡ್ತೇವೆ ಅಥವಾ ಎಷ್ಟು ತೆಳು ಸಾಂಬಾರು ಮಾಡ್ತೇವೆ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ, ನಮಗೆ ಹೇಗೆ ಬೇಕು ಹಾಗೆ. ನಂತರ ಪೊಟ್ಯಾಟೊ ಮತ್ತು ಅದು ಸ್ವಲ್ಪ ಬೇಯ್ತಾ ಬರುವಾಗ ನಾವು ಕಟ್ ಮಾಡಿಟ್ಟಂತಹ ನುಗ್ಗೆಕಾಯಿಯನ್ನು ಹಾಕೋದು. ನುಗ್ಗೆಕಾಯಿ ಕೂಡ ಹಾಗೆ ಜಾಸ್ತಿ ಟೈಮ್ ಏನು ತಗೊಳ್ಳೋದಿಲ್ಲ ಅದು ಬೇಯಲಿಕ್ಕೆ, ಹಾಗಾಗಿ ನಾವು ನುಗ್ಗೆಕಾಯನ್ನು ಮತ್ತೆ ಹಾಕಬೇಕು. ಮೊದಲೇ ಹಾಕಿದರೆ ನುಗ್ಗೆಕಾಯಿ ಫುಲ್ಲು ಸಾಂಬಾರಲ್ಲಿ ತೇಲ್ತದೆ. ಸೊ ತೇಲುವುದಂದರೆ ಫುಲ್ ಬೆಂದಿದ್ರೆ ಒಳ್ಳೆಯದಾಗೋದಿಲ್ಲಲ್ಲ, ತಿನ್ನಲಿಕ್ಕೆ ನಮಗೆ ಸಿಗಬೇಕಲ್ಲ ಹಾಗೆ. ನೆಕ್ಸ್ಟ್ ಇದು ಮನೆಯಲ್ಲೇ ಪುಡಿ ಮಾಡಿಟ್ಟಂತಹ ಸಾಂಬಾರು ಹುಡಿ, ಅದನ್ನು ಸ್ವಲ್ಪ ಹಾಕೋದು. ನಂತರ ಅರಶಿನ ಹಾಕಿದ್ದೇನೆ ಸ್ವಲ್ಪ, ಆಮೇಲೆ ಇದು ಸ್ವಲ್ಪ ಮೆಣಸಿನ ಹುಡಿ, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಪೊಟ್ಯಾಟೊ ಮತ್ತು ಮಸೂರ್ ದಾಲ್ ಹಾಕುವಾಗಲೇ ಸ್ವಲ್ಪ ಉಪ್ಪನ್ನು ಹಾಕಿರಬೇಕು, ಅದು ವೀಡಿಯೋ ಮಾಡುವಾಗ ಸ್ಕಿಪ್ ಆಗಿದೆ, ನಿಜವಾಗಿ ಹಾಕಿದ್ದೇನೆ ಉಪ್ಪು. ನಂತರ ಈ ಕಡೆ ನೋಡಿ ಅದು ಬೇಯ್ತಾ ಬರುವಾಗ ಕೆಲವೊಬ್ಬರು ಏನು ಮಾಡ್ತಾರಂದರೆ ಫಸ್ಟೇ ಎಣ್ಣೆಯಲ್ಲಿ ಇಡುವಾಗ ಒಗ್ಗರಣೆ ಎಲ್ಲ ಫಸ್ಟೇ ಕೊಟ್ಟು ಈರುಳ್ಳಿ ಟೊಮೆಟೊವನ್ನು ಹಾಕಿ ನಂತರ ಅದಕ್ಕೆ ತರಕಾರಿ ಹಾಕಿ ಆ ಥರ ಕೂಡ ಮಾಡ್ತಾರೆ. ನಾನು ಮಾತ್ರ ಯಾವಾಗಲೂ ಈ ಥರ ಮಾಡಲ್ಲ, ಕೆಲವೊಮ್ಮೆ ಮಾತ್ರ ಈ ಥರ ಮಾಡ್ತೇನೆ. ಮೊದಲು ತರಕಾರಿಗಳನ್ನು ಮಾತ್ರ ಅದರಲ್ಲಿ ಬೇಯಿಸ್ಕೊಂಡು ಬೇರೆ ಪಾತ್ರೆಯಲ್ಲಿ, ಇನ್ನೊಂದು ನಾವು ಯಾವುದ್ರಲ್ಲಿ ಇಡ್ತೇವೆ ಆ ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಒಗ್ಗರಣೆಗೆ ಬೇಕಾಗಿರುವಂಥದ್ದನ್ನು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಟೇಸ್ಟಿಗೆ ಮೊದಲೇ ಹಾಕ್ತೇನೆ ಆಯಿಲಿಗೆ. ಹಾಕಿದ ನಂತರ ಟೊಮೆಟೊ ಈರುಳ್ಳಿಯನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದು ಚೆನ್ನಾಗಿ ಬೇಯ್ತಾ ಬಂತು ಅಂತ ಅಂದಾಗ ಮೊದಲೇ ರೆಡಿ ಮಾಡಿಟ್ಟಂತಹ ಸಾಂಬಾರು ಏನಿದೆ ನೋಡಿ, ನುಗ್ಗೆಕಾಯಿ ಪೊಟ್ಯಾಟೊ ಎಲ್ಲ ತರಕಾರಿ ಹಾಕಿರುವಂಥದ್ದು. ಇದಕ್ಕೆ ನಮಗೆ ಬೇಕಾದರೆ ಕ್ಯಾರೆಟ್ ಆ ಥರ ಬೇರೆ ಎಲ್ಲ ಹಾಕ್ಬೋದು, ನಾನು ಹಾಕಲಿಲ್ಲ. ಎಂತ ಕೂಡ ಹಾಕ್ಕೋಬೋದು, ಫ್ಲವರ್ ಅಥವಾ ಎಂತ ಬೇಕು ತರಕಾರಿ, ಬೀನ್ಸ ಎಲ್ಲ ಹಾಕಿ ಮಿಕ್ಸ್ಡ್ ಮಾಡ್ಕೋಬೋದು. ನಾನು ಇಷ್ಟೇ ಹಾಕಿದ್ದೇನೆ. ಕೆಲವೊಮ್ಮೆ ಸೌತೆಕಾಯಿ ಕೂಡ ಹಾಕೋಬೋದು ನಾವು. ಇಷ್ಟನ್ನು ಮಾಡಿ ನೋಡಿ ಇದಕ್ಕೆ ಮಿಕ್ಸ್ ಮಾಡಿದರೆ ನಮ್ಮದು ದಾಲ್ ಸಾಂಬಾರು ರೆಡಿ ಆಗ್ತದೆ. ನಾವು ಗ್ರೈಂಡ್ ಮಾಡಿ ಸಾಂಬಾರು ತೆಂಗಿನಕಾಯಿ ಹಾಕಿ ಅಂಥ ಸಾಂಬಾರು ಮಾಡೋದಕ್ಕಿಂತ ಅದರಲ್ಲಿ ತಿನ್ನೋದಕ್ಕಿಂತ ಜಾಸ್ತಿ ದಾಲ್ ಸಾಂಬಾರಲ್ಲಿ ಅನ್ನ ಹೋಗ್ತದೆ. ನನ್ನ ಪ್ರಕಾರ ಹಾಗೆ ದಾಲ್ ಸಾಂಬಾರು ಅಂದರೆ ಹೆಚ್ಚು ಜನರಿಗೆ ಇಷ್ಟ ಇರ್ತದೆ. ಸೊ ಹಾಗೆ ಮತ್ತು ಅವರವರ ತಕ್ಕ ತಕ್ಕಂತೆ ಟೇಸ್ಟ್ ಇರ್ತದೆ ಅವರವರಿಗೆ. ನಾನು ಈ ಥರ ಮಾಡ್ತೇನೆ. ನೆಕ್ಸ್ಟ್ ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಇವತ್ತಿನ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಇದು ದಾಲ್ ಸಾಂಬಾರು ಕೂಡ ರೆಡಿ ಆಗ್ತದೆ. ಇಲ್ಲಿಗೆ ನಮ್ಮದು ಎರಡು ಭಾಗ ಎರಡು ಬಗೆಯದು ಪದಾರ್ಥ ರೆಡಿಯಾಗಿದೆ. ನೆಕ್ಸ್ಟ್ ಇದು ದಾಲ್ ಸಾಂಬಾರು ನೋಡಿ, ನೋಡುವಾಗಲೇ ಚೆನ್ನಾಗಿದೆ ಅಂತ ಅನಿಸುತ್ತಲ್ಲ. ನಮ್ಗೆ ನಾವು ಮಾಡಿದ ರೀತಿ ನಿಮಗೆ ಇಷ್ಟ ಆಗಿದರೆ ನೀವು ಕೂಡ ಮಾಡಿ. ನೆಕ್ಸ್ಟ್ ನಾವು ಇನ್ನೊಂದು ರೆಸಿಪಿ ರೆಡಿ ಮಾಡುವ. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಶುಂಠಿ, ಆಮೇಲೆ ಸ್ವಲ್ಪ ಈರುಳ್ಳಿ, ಇದಕ್ಕೆ ಒಂದೇ ಈರುಳ್ಳಿ ಹಾಕಿರುವಂಥದ್ದು. ಆಮೇಲೆ ಒಂದು ಎರಡು ಮೂರು ಕಾಯಿಮೆಣಸು ಹಾಕಿ ಟೊಮೆಟೊವನ್ನು ಹಾಕ್ತಾ ಇದ್ದಾರೆ ನೋಡಿ. ಒಂದೇ ಟೊಮೆಟೊ ಕಟ್ ಮಾಡಿರುವಂಥದ್ದು ಅಷ್ಟನ್ನು ಹಾಕಿ ಇದು ಪಲ್ಯ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಬೀನ್ಸ್ ಪಲ್ಯ ಮಾಡ್ತಾ ಇದ್ದೇನೆ. ಬೀನ್ಸ್ ಕಟ್ ಮಾಡಿಟ್ಟಂತಹ ಬೀನ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ ನೋಡಿ. ಎಣ್ಣೆಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೇನೆ, ಸ್ವಲ್ಪ ಕೂಡ ನೀರು ಹಾಕ್ತಾ ಇಲ್ಲ ನಾನು. ಜಾಸ್ತಿ ಮಾಡೋದಿದ್ರೆ ನೀರು ಹಾಕಿ ಕೂಡ ಬೇಯಿಸ್ಕೊಬೋದು, ಇಲ್ಲಾದರೆ ಬೇಕು ಅಂತೇನಿಲ್ಲ. ಆಮೇಲೆ ತುರಿದಿಟ್ಟಿರುವಂತಹ ತೆಂಗಿನಕಾಯನ್ನು ಹಾಕ್ತಾ ಇದ್ದೇನೆ. ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಆಮೇಲೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಹುಡಿಯನ್ನು ಹಾಕಬೇಕು. ಬೀನ್ಸ್ ಸ್ವಲ್ಪ ಸಿಹಿ ಸಿಹಿ ಆಗಿರ್ತದಲ್ಲ, ಅಂದರೆ ಸ್ವಲ್ಪ ಸಿಹಿ ಆಗಿರ್ತದಲ್ಲ, ಅದಕ್ಕೋಸ್ಕರ ತ ಮೆಣಸಿನ ಹುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ನೋಡಿ ಅದು ಬೀನ್ಸ್ ಬೆಂದಿದೆ, ಈಗ ಕಲರೇ ಚೇಂಜ್ ಆಯಿತು ನೋಡಿ. ಆಮೇಲೆ ಅದರದ್ದು ನೀರು ಬಿಟ್ಕೊಂಡಿದೆ. ಈಗ ಚೆನ್ನಾಗಿ ಅದು ಆಯಿತು, ಮಿಕ್ಸ್ ಮಾಡಿ ನಮ್ಮದು ಪಲ್ಯ ಕೂಡ ರೆಡಿ ಆಯಿತು. ನಂತರ ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಬೀನ್ಸ್ ಪಲ್ಯ ಕೂಡ ರೆಡಿ ಆಯಿತು. ಇಲ್ಲಿಗೆ ನಮ್ಮದು ಮೂರನೇ ಪದಾರ್ಥ ರೆಡಿಯಾಗಿ ಆಯಿತು. ನೆಕ್ಸ್ಟ್ ನೋಡಿ ಇಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡುವ ಅಂತ ಅಂದ್ಕೊಂಡೆ. ಕೊತ್ತಂಬರಿ ಸೊಪ್ಪು ತಗೊಳ್ಳುವಾಗ ನಾವು ನಮಗೆ ಯಾವ ಕ್ವಾಂಟಿಟಿಯಲ್ಲಿ ಚಟ್ನಿ ಬೇಕು ಎಷ್ಟು ಜನರಿಗೆ ಅದರ ಮೇಲೆ ಡಿಪೆಂಡ್. ನಂತರ ಕೊತ್ತಂಬರಿ ಸೊಪ್ಪು, ಆನಂತರ ಹುಣಸೆ ಹುಳಿ, ಆಮೇಲೆ ಕಾಯಿ ಮೆಣಸು ಒಂದು ನಾಲ್ಕು, ಆಮೇಲೆ ಶುಂಠಿ, ಕಾಯಿ ಮೆಣಸು ಕೂಡ ಹಾಗೆ ಖಾರ ನಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳೋದು. ನಂತರ ತುರಿದಿಟ್ಟಂತಹ ತೆಂಗಿನಕಾಯಿ, ತೆಂಗಿನ ತುರಿ, ನಂತರ ಬೆಳ್ಳುಳ್ಳಿ, ಇಷ್ಟನ್ನು ಹಾಕ್ಕೊಂಡ್ರೆ ನಾವು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾವು ರುಬ್ಕೋಬೇಕು. ಈಗ ನೋಡಿ ಚೆನ್ನಾಗಿ ರುಬ್ಕೊಂಡಿರುವಂತಹ ಚಟ್ನಿ ರೆಡಿಯಾಗಿದೆ. ಚಟ್ನಿಯಲ್ಲಿ ಬೇರೆ ಏನು ಕೆಲಸ ಇಲ್ಲ, ಇಷ್ಟೇ. ನಮ್ಮದು ಚಟ್ನಿ ಕೂಡ ರೆಡಿ ಆಯಿತು. ಅಲ್ಲಿಗೆ ನಾಲ್ಕು ಪದಾರ್ಥ ರೆಡಿಯಾಗಿದೆ. ಈಗ ಐದನೇದು ಮೋಸ್ಟ್ ಇದು ಫೇವ್ರೇಟ್ ಆಗಿರ್ತದೆ ಎಲ್ರಿಗೂ. ಇದು ಕೂಡ ಹಾಗೆ ನೆನ್ನೆ ಬೆಳಿಗ್ಗೆ ನೆನೆ ಹಾಕಿದ್ದೆ, ಸಂಜೆ ಆಗುವಾಗ ನೀರನ್ನೆಲ್ಲ ಸೋಸಿ ಒಂದು ಶಾಲಲ್ಲಿ ಕಟ್ಟಿಟ್ಕೊಂಡಿದ್ದೇನೆ ನೋಡಿ. ಒಂದೇ ಶಾಲಲ್ಲಿ ಒಂದು ಕಡೆ ಆ ಕಡೆ ಆ ಬದಿಯಲ್ಲಿ ಹೆಸರು ಕಾಳು, ಈ ಬದಿಯಲ್ಲಿ ಕಡಲೆಯನ್ನು ಕಟ್ಕೊಂಡಿದ್ದೆ ನಾನು. ಈಗ ನೋಡಿ ಚೆನ್ನಾಗಿ ಮೊಳಕೆ ಬಂದಿದೆ. ನೀ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಬೆಳ್ಳುಳ್ಳಿ ಹಾಕಿದ್ದೆ ನೋಡಿ. ಬೆಳ್ಳುಳ್ಳಿ ಕಾದಾಗ ಸಾಸಿವೆ ಹಾಕಿ ಈರುಳ್ಳಿ, ಆಮೇಲೆ ಕರಿಬೇವು, ಟೊಮೆಟೊವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೇನೆ ನೋಡಿ. ಅದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಫ್ರೈ ಆಗ್ತಾ ಬಂತು ಅಂತ ಅನ್ನಿಸಿದಾಗ, ಸಾಫ್ಟ್ ಆಗ್ತಾ ಬಂತು ಟೊಮೆಟೊ ಈರುಳ್ಳಿ ಅಂದಾಗ ನಾವು ಕಟ್ ಮಾಡಿಟ್ಟಂತಹ ತೊಂಡೆಕಾಯನ್ನು ಕೂಡ ಹಾಕೋದು.
ತೊಂಡೆಕಾಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದೆ ನೋಡಿ, ಎಣ್ಣೆಯಲ್ಲೇ ಮಿಕ್ಸ್ ಆಗ್ತಾ ಇದೆ ಅದು. ನಂತರ ನಾವು ಬೇಯಬೇಕಲ್ವ ತೊಂಡೆಕಾಯಿ, ಸೊ ಅದಕ್ಕೆ ನೀರು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಉಪ್ಪು ಹಾಕುವಾಗ ನೋಡ್ಕೊಂಡು ಹಾಕಬೇಕು, ಕಡಲೆಗೆ ಮತ್ತು ಇದಕ್ಕೆ ಒಟ್ಟಿಗೆ ನೋಡಿಕೊಂಡು ಹಾಕಬೇಕು ಉಪ್ಪು. ನಂತರ ಇದು ನೋಡಿ ಚೆನ್ನಾಗಿ ಬೆ ಕುದೀತಾ ಇದೆ, ಫುಲ್ ಬೆಂದಿಲ್ಲ, ಕುದೀತಾ ಇದೆ. ಆಗ ನಾವು ಕಡಲೆಯನ್ನು ಕೂಡ ಹಾಕುವಂಥದ್ದು. ಕಡಲೆ ಮತ್ತು ತೊಂಡೆಕಾಯಿ ಒಟ್ಟಿಗೆ ಬೇಯ್ತದದು. ನೆಕ್ಸ್ಟ್ ನಾವು ರುಬ್ಬಿರುವಂತಹ ಮಸಾಲೆ ಇದು ನೋಡಿ, ಅದು ನಾನು ಮಸಾಲೆ ರುಬ್ಬುವಾಗ ಒಂದೇ ಸಲ ರುಬ್ಬಿ ಒಂದು ಟಿಫಿನಲ್ಲಿ ಹಾಕಿ ಇಡ್ತೇನೆ ಫ್ರಿಜ್ಜಲ್ಲಿ. ಇದು ನೋಡಿ ಅದರಿಂದಲೇ ತೆಗೆದದ್ದು. ಸ್ವಲ್ಪ ಹಾಕಿ ನಂತರ ಉಳಿದಿಟ್ಟದನ್ನು ನಾನು ಫ್ರಿಜ್ಜಲ್ಲಿ ಹಾಗೆ ಇಟ್ಟೆ. ನೆಕ್ಸ್ಟ್ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಇದು ನಾನು ಮೊದಲೇ ಪುಡಿ ಮಾಡಿಟ್ಟುಕೊಂಡಂತಹ ಸಾಂಬಾರು ಹುಡಿ. ಇದಕ್ಕೆ ನಾನು ಕೊತ್ತಂಬರಿ, ಸಾಸಿವೆ ಎಲ್ಲ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೇನೆ. ನಾವು ಕಡಲೆ ಮನೋಲಿ ಪದಾರ್ಥ ಮೊದಲೇ ನೋಡಿದ್ದೇವೆ ನಮ್ಮ ವೀಡಿಯೋದಲ್ಲಿ, ಹಾಗೆ ನಾನು ಅದರದ್ದು ಎಕ್ಸ್ಪ್ಲೇನ್ ಮಾಡಲಿಲ್ಲ. ಮತ್ತು ತೆಂಗಿನಕಾಯಿ ಕೂಡ ಹಾಗೆ ಅದೇ ವೀಡಿಯೋದಲ್ಲಿ ಎಲ್ಲ ಹಾಕ್ಕೊಂಡಿದ್ದೆ ಮೊದಲು ವೀಡಿಯೋ ಹಾಕಿರುವಾಗ. ಸೊ ಅದನ್ನೇ ಜಾಸ್ತಿ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ನೋಡಿ ತೆಂಗಿನಕಾಯಿ ಕೂಡ ಹಾಗೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿದರೆ ನಮ್ಮದು ಇವತ್ತಿನ ಐದು ಐದನೇ ಬಗೆ ಇದು ಪದಾರ್ಥ ಕಡಲೆ ಮನೋಲಿ. ಇದು ಗ್ರೈಂಡ್ ಮಾಡ್ಕೊಂಡಿದ್ದೇನೆ ನೆಕ್ಸ್ಟ್ ನೋಡಿ. ಆಮೇಲೆ ಅದನ್ನು ಮಿಕ್ಸ್ ಮಾಡಿದರೆ ನಮ್ಮದು ಇವತ್ತಿನ ಐದನೇ ಬಗೆ ಇದು ಕಡಲೆ ಮನೋಲಿ, ಸಾರಿ ಕಡಲೆ ಮತ್ತು ತೊಂಡೆಕಾಯಿ. ನಮ್ಮ ತುಳುವಲ್ಲಿ ಕಡಲೆ ಮನೋಲಿ ಹೇಳ್ತೇವಲ್ಲ, ಹಾಗೆ ಅದು ಸಡನ್ನಾಗಿ ಬಾಯಲ್ಲಿ ಹಾಗೆ ಬಂತು. ಈಗ ನೋಡಿ ಕಡಲೆ ಮತ್ತು ತೊಂಡೆಕಾಯಿ ಪದಾರ್ಥ ಸುಕ್ಕ ರೆಡಿಯಾಗಿದೆ. ಇದು ಟೇಸ್ಟ್ ಕೋಳಿ ಸುಕ್ಕ ಥರನೇ ಇರ್ತದೆ ನಮ್ಮದು ಕಡಲೆ ಮತ್ತು ತೊಂಡೆಕಾಯಿದ್ದು. ಆಮೇಲೆ ನಾವು ಕಟ್ ಮಾಡಿಟ್ಟಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನಮ್ಮದು ಕಡಲೆ ಮತ್ತು ತೊಂಡೆಕಾಯಿದು ಸುಕ್ಕ ರೆಡಿ ನೋಡಿ ತಿನ್ನಲಿಕ್ಕೆ. ಇನ್ನು ನೆಕ್ಸ್ಟ್ ನಾವು ಪಾಯಸ ಮಾಡ್ಕೋಬೇಕು. ಇನ್ನು ಪಾಯಸಕ್ಕೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ಕಡಲೆ ಮನೋಲಿ ರೆಡಿ ಆಗಿದೆ ನಮ್ಮದು, ಚೆನ್ನಾಗಿ ಆಗಿದೆ. ಪಾಯಸ ಮಾಡೋದಕ್ಕಿಂತ ಮುಂಚೆ ಹಪ್ಪಳ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ಎಣ್ಣೆ ಹಾಕಿ ಅದಕ್ಕೆ ಹಪ್ಪಳ ಫ್ರೈ ಮಾಡೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತದೆ. ನಮ್ಮ ಫಸ್ಟ್ ವೀಡಿಯೋ ಹಪ್ಪಳ ಫ್ರೈ ಮಾಡೋದು ಹಾಕಿದ್ವಿ ನಾವು. ಈಗ ನೋಡಿ ಆಗ ಎಲ್ಲರೂ ಹೇಳ್ತಿದ್ರು ಹಪ್ಪಳ ಫ್ರೈ ಮಾಡಲಿಕ್ಕೆ ಯಾರಿಗೆ ಗೊತ್ತಿಲ್ಲ ಅಂತ ಹಾಕಿದ್ದು ಅಂತ. ನಾವು ಜಸ್ಟ್ ನಾವು ಮಾಡಿದ್ದನ್ನು ಹಾಕಿದ್ದು ಅಷ್ಟೇ. ಈಗ ನೋಡಿ ಪಾಯಸ ರೆಡಿ ಮಾಡ್ತಾ ಇದ್ದೇನೆ, ಕಡಲೆಬೇಳೆ ಪಾಯಸ ಬೆಲ್ಲದು. ಫಸ್ಟ್ ಹಾಲನ್ನು ಸಾರಿ ತೆಂಗಿನಕಾಯಿದು ಹಾಲು, ಅದು ತೆಂಗಿನಕಾಯನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ಹಾಲು ತೆಗೆದಿಟ್ಟಿದ್ದೆ. ನಂತರ ಅದಕ್ಕೆ ಸ್ವಲ್ಪ ಕಡಲೆಬೇಳೆಯನ್ನು ಹಾಕಿದೆ. ನಂತರ ಇದು ನೋಡಿ ಸಾಗು ನೀರಲ್ಲಿ ಹಾಕಿಟ್ಟಿದ್ದೆ, ಅದರ ನೀರನ್ನು ಚೆನ್ನಾಗಿ ಸೋಸಿ ಸಾಗನ್ನು ಕೂಡ ಅದಕ್ಕೆ ಹಾಕಿ ಪೀಸ್ ಪೀಸ್ ಬೆಲ್ಲ ಇದೆ ನೋಡಿ.
ಹೆಚ್ಚು ಜನರಿಗೆ ಸಕ್ಕರೆಯದ್ದು ಸೇಮೆ ಪಾಯಸ ಇಷ್ಟ ಇರ್ತದೆ, ಕೆಲವೊಬ್ಬರಿಗೆ ಬೆಲ್ಲದ್ದು ಕೂಡ ಇಷ್ಟ ಇರ್ತದೆ. ನೋಡಿ ಈಗ ಇದು ಬೆಲ್ಲದ ಪಾಯಸ, ಒಂದು ಪೀಸನ್ನು ನಾನು ಹಾಕಿದ್ದೇನೆ. ಕೆಲವೊಬ್ಬರು ಅದನ್ನು ಚಾಕುವಲ್ಲಿ ತುರಿದು ಅಥವಾ ಏನೋ ಎಲ್ಲ ಕಟ್ ಮಾಡಿ ಹಾಗೆಲ್ಲ ಹಾಕ್ತಾರೆ ಪಾಯಸಕ್ಕೆ. ನಾನು ಮಾತ್ರ ಡೈರೆಕ್ಟಾಗಿ ಹಾಕಿರ್ತೇನೆ, ಅದು ಅದರಲ್ಲೇ ನೀರು ಹಾಕ್ತದೆ. ನೆಕ್ಸ್ಟ್ ನೋಡಿ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ಅದೀಗ ನೋಡಿ ಕುದೀತಾ ಇದೆ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಪಾಯಸ ಮಾಡುವಾಗ ಯಾವಾಗಲೂ ತಳದಲ್ಲಿ ಕುತ್ಕೊಳ್ತದೆ ಅದು. ಸೊ ನಾವು ಸೌಟು ಅಲ್ಲಾಡಿಸ್ತಾನೆ ಇರಬೇಕಾಗ್ತದೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ಕುದೀತಾ ಬರುವಾಗ ಈಗ ಚೆನ್ನಾಗಿ ಕುದೀತಾ ಉಂಟು ನೋಡಿ, ಕಡಲೆಬೇಳೆ ಬೇಯ್ ಬೆಂದಿದೆ. ಈಗ ಸೈಡಲ್ಲಿ ನಾವು ಒಂದು ಪ್ಯಾನ್ಗೆ ತುಪ್ಪ ಹಾಕಿ, ತುಪ್ಪಕ್ಕೆ ಗೋಡಂಬಿ ಆಮೇಲೆ ಒಣ ದ್ರಾಕ್ಷಿಯನ್ನು ಹಾಕಿ ಹುರ್ಕೋಬೇಕು. ಸೈಡಲ್ಲಿ ಹುರ್ಕೊತಾ ಇದ್ದೇನೆ ನೋಡಿ. ಬಿಸಿ ನಾವು ಯಾವಾಗಲೂ ಹಾಗೆ ಗೋಡಂಬಿಯನ್ನು ಫಸ್ಟ್ ಹಾಕ್ಕೋಬೋದು ಫ್ಲೇಮ್ ಆನ್ ಇರುವಾಗ, ಆದರೆ ನಾವು ದ್ರಾಕ್ಷಿ ಮಾತ್ರ ಫ್ಲೇಮ್ ಆಫ್ ಮಾಡಿ ಹಾಕ್ಕೋಬೇಕು, ಇಲ್ಲಾಂದರೆ ಸ್ವಲ್ಪ ಕಪ್ಪಾಗ್ತದೆ. ಈಗ ನೋಡಿ ನಾನು ಆಫ್ ಮಾಡಲಿಕ್ಕೆ ಮರ್ತೋಗಿತ್ತು, ಸೊ ಕಪ್ಪಾಗಿದೆ ಸ್ವಲ್ಪ, ಅದೇನಾಗೋದಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ನಂತರ ಇದು ನೋಡಿ ಏಲಕ್ಕಿ, ಏಲಕ್ಕಿ ಕೆಲವೊಬ್ಬರು ಅದನ್ನು ಪುಡಿ ಮಾಡಿ ಹಾಕ್ತಾರೆ, ನಾನು ಡೈರೆಕ್ಟಾಗಿ ಹಾಕ್ತೇನೆ. ಪುಡಿ ಮಾಡಿ ಕುತ್ಕೊಳ್ಳಿಕ್ಕೆ ಈಗ ಟೈಮ್ ಇಲ್ಲ, ಸೊ ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೇನೆ. ಕೆಲವೊಮ್ಮೆ ಪುಡಿ ಮಾಡಿ ಕೂಡ ಹಾಕ್ತೇನೆ, ಹಾಗೇನಿಲ್ಲ. ನೋಡಿ ನಮ್ಮದು ಇವತ್ತಿನ ಪಾಯಸ ಕೂಡ ರೆಡಿ ಆಯಿತು. ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಪಾಯಸ ಇಲ್ಲದಿದ್ದರೆ ಅದು ನಮ್ಮ ಊಟ ಪೂರ್ಣ ಅಂತ ಆಗೋದಿಲ್ಲ. ಸೊ ಪಾಯಸ ಇದ್ದರೆ ಕಂಪ್ಲೀಟ್. ನಂತರ ಸೈಡಿಗೆ ಒಂದು ಉಪ್ಪಿನಕಾಯಿ ನೋಡಿ, ಈಗ ನೋಡಿ ಉಪ್ಪಿನಕಾಯಿ, ಚಟ್ನಿ, ಆಮೇಲೆ ಬೀನ್ಸು, ಉಪ್ಪು ಕರಿ, ಪಲ್ಯ, ನಂತರ ಬಟಾಟೆ ಮತ್ತು ಕಾಳು, ಹೆಸರು ಕಾಳಿದ್ದು ಗಸಿ, ನೆಕ್ಸ್ಟ್ ಕಡಲೆ ಮನೋಲಿ, ಕಡಲೆ ಮತ್ತು ತೊಂಡೆಕಾಯಿ ಸುಕ್ಕ, ನಂತರ ನೆಕ್ಸ್ಟ್ ನೋಡಿ ಹಪ್ಪಳ, ಅನ್ನ, ಕುಚ್ಚಲಕ್ಕಿ ಅನ್ನ, ಸಾಂಬಾರು, ನೆಕ್ಸ್ಟ್ ಲಾಸ್ಟ್ ಪಾಯಸ. ಇನ್ನು ನಾವು ಬಾಳೆ ಎಲೆಯಲ್ಲಿ ಊಟ ಮಾಡುವಂಥದ್ದು. ಈಗ ನೋಡಿ ಎಲ್ಲ ಬಗೆಯನ್ನು ಕೂಡ ಹಾಕಿ ಚೆನ್ನಾಗಿ ಊಟ ನೋಡಿ ಹೇಗೆ ಖಾಲಿಯಾಗಿದೆ. ಯಾವಾಗಲೂ ಎಲೆ ಖಾಲಿಯಾದರೆ ಊಟ ಚೆನ್ನಾಗಿದೆ ಅಂತ ಅರ್ಥ. ಸೊ ಈಗ ನೋಡಿ ಪಾಯಸ ಕೂಡ ಹಾಕಿ ತಿಂದಾಯಿತು. ಈಗ ಸಂಜೆ ಇದು ರೆಡಿ ಮಾಡುವ. ಸಂಜೆಗೆ ಈಗ ನೋಡಿ ಶಾವಿಗೆ ಮಾಡಲಿಕ್ಕೆ, ಸೇಮೆದಡ್ಡೆ ಮಾಡಲಿಕ್ಕೆ ನಾವು ರೆಡಿ ಮಾಡ್ತಾ ಇದ್ದೇನೆ. ಹಿಟ್ಟು ಗ್ರೈಂಡ್ ಮಾಡಿ ಆಗಿದೆ. ಬೆಳಿಗ್ಗೆ ನೀರಲ್ಲಿ ಹಾಕಿದ್ದೆ ಅಕ್ಕಿಯನ್ನು, ನಂತರ ಈಗ ಗ್ರೈಂಡ್ ಮಾಡಿದ್ದೆ, ನೀರು ಹಾಕದೆ ಗ್ರೈಂಡ್ ಮಾಡಿರುವಂಥದ್ದು.
ನೆಕ್ಸ್ಟ್ ನೋಡಿ, ಸೇಮೆ ಶಾವಿಗೆ ಮಾಡಲಿಕ್ಕೆ ನೀರು ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ನಂತರ ಇದನ್ನೀಗ ಉಂಡೆ ಕಟ್ಟಬೇಕು. ಹಿಟ್ಟು ಸ್ವಲ್ಪ ನೀರು ಹಾಕಿ ಒಂದು ವೇಳೆ ಗ ತೆಳುವಾಗಿದ್ದರೆ ಅದನ್ನು ಹದ ಮಾಡ್ಕೋಬೇಕಾಗ್ತದೆ. ನಂದು ಮಾತ್ರ ಇದು ತೆಳು ಆಗಲಿಲ್ಲ, ನಾನು ಗ್ರೈಂಡ್ ಮಾಡುವಾಗಲೇ ನೀರು ಹಾಕದೆ ಮಾಡಿರುವಂಥದ್ದು ಇದು. ನೆಕ್ಸ್ಟ್ ನೋಡಿ, ಜಾಸ್ತಿ ಏನು ಮಾಡಲಿಲ್ಲ, ಸ್ವಲ್ಪ ಮಾಡಿದ್ದು. ಕೈಯಲ್ಲಿ ಉಂಡೆ ಮಾಡಿ ಸೈಡಲ್ಲಿ ಇಡ್ತಾ ಇದ್ದೇನೆ ನೋಡಿ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಸಂಜೆ ಆಗುವಾಗ ಶಾವಿಗೆ ಮತ್ತು ತೆಂಗಿನ ತೆಂಗಿನ ಹಾಲಿಂದ ನಾವು ಮಾಡಿ ತಿನ್ನಲೇಬೇಕು. ಅಂದರೆ ನಾವು ಹಿರಿಯರು ಯಾರು ನಮ್ಮ ಹಿರಿಯರು ಪೂರ್ವಜರು ತೀರ್ಕೊಂಡಿದ್ದಾರೆ ಅವರಿಗೆಲ್ಲ ಸ್ವಲ್ಪ ಇಡಲೇಬೇಕು ಆ ದಿನ. ಇಟ್ಟು ನಾವು ನಂತರ ನಾವು ತಿನ್ನುವಂಥದ್ದು, ಅದು ನಮ್ಮ ಸಂಪ್ರದಾಯ. ಮಂಗಳೂರಲ್ಲಿ ನಾವು ಹಾಗೆ ಮಾಡ್ತೇವೆ, ಬೇರೆ ಕಡೆ ನಮಗೆ ಗೊತ್ತಿಲ್ಲ. ನೆಕ್ಸ್ಟ್ ನೋಡಿ, ಉಂಡೆ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಮಧ್ಯಾಹ್ನಕ್ಕೆ ಅಷ್ಟೆಲ್ಲ ಬಗೆಯ ಪದಾರ್ಥ ಮಾಡಿ ಚೆನ್ನಾಗಿ ಬಾಳೆ ಎಲೆಯಲ್ಲಿ ಊಟ ಮಾಡಿ ಸಂಜೆ ಆಗುವಾಗ ಸೇಮೆ ದಡ್ಡಿ ಮಾಡಬೇಕು. ನಾವು ಸೇಮೆ ದಡ್ಡಿ ಶಾವಿಗೆಯನ್ನು ಮಾಡಬೇಕು. ನಂತರ ನೋಡಿ, ಉಂಡೆಯನ್ನು ಪುಂಡಿ ಇಡ್ತಾ ಇದ್ದೇವೆ ನೋಡಿ ಬೇಯಲಿಕ್ಕೆ. ಇಷ್ಟೇ ಮಾಡಿದ್ದು ನಾನು, ಇಷ್ಟನ್ನು ಒಂದೇ ಸಮಕ್ಕೆ ಬೇಯಲಿಕ್ಕೆ ಇಡಲಿಕ್ಕೆ ಆಯಿತು ಸ್ವಲ್ಪ ಮಾಡಿದ್ರಿಂದ. ನೋಡಿ, ಈಗ ಬಾಯಿ ಮುಚ್ಚಳ ಇಡ್ತಾ ಇದ್ದೇನೆ. ಒಂದು ಇಪ್ಪತ್ತು ನಿಮಿಷ ಸಾಕು ಇದಕ್ಕೆ, ಬೇಯ್ತದೆ ಇಪ್ಪತ್ತು ನಿಮಿಷದಲ್ಲಿ. ನೆಕ್ಸ್ಟ್ ನೋಡಿ, ಮುಚ್ಚಳ ತೆಗೆದಾಗ ಅದು ಬೆಂದಿರಲಿಲ್ಲ. ನಂತರ ನಾನು ಬಾಯಿ ಮುಚ್ಚಳ ಇಟ್ಟೆ. ಈಗ ಇಪ್ಪತ್ತು ನಿಮಿಷದ ನಂತರ ಇದು ತೆಗೆದೆ. ಈಗ ನೋಡಿ ಬೆಂದಿದೆ ಅಂತ ನೋಡುವಾಗಲೇ ಗೊತ್ತಾಗ್ತದೆ. ನೆಕ್ಸ್ಟ್ ಸೇಮೆ ಇದು ಮನೆ ಲಾಸ್ಟ್ ವಿಡಿಯೋದಲ್ಲಿ ನಾವು ಹಾಕಿದ್ವಲ್ಲ, ಮಣೆ ಎಲ್ಲ ತೋರಿಸಿದ್ವಲ್ಲ. ಸೊ ಇವತ್ತು ನೋಡಿ ಈಗ ಮಾಡ್ತಾ ಇದ್ದೇವೆ ನೋಡಿ, ಸೇಮೆ ಬರ್ತಾ ಇದೆ, ಬರ್ತಾ ಇದ್ದಾನೆ ಮಾಡಿರುವಂಥದ್ದು ನೋಡಿ. ಹಸ್ಬೆಂಡ್ ಇರಲಿಲ್ಲ, ಸೊ ಹಸ್ಬೆಂಡ್ನ ತಂಗಿಯ ಮಗ ಬಂದಿದ್ದ ಮನೆಗೆ, ಅವನು ಮಾಡಿದ್ದಿದ್ದು. ನಾನು ಪ್ಲೇಟಲ್ಲಿ ಹಿಡ್ದದ್ದು, ಅವನು ತಿರುಗಿಸಿದ್ದು ಮನೆಯದ್ದು. ಈಗ ನೋಡಿ ಚೆನ್ನಾಗಿ ಬಂದಿದೆ ಇವತ್ತಿದು. ನಾವು ಮಾಡಿದ್ದು ಮಾತ್ರ ಸ್ವಲ್ಪ ಆದರೆ ಕೂಡ ಮಾಡಿರುವಂಥದ್ದು ಎಂಥ ತಿನ್ನಲಿಕ್ಕೆ ಶಾವಿಗೆ ಮಾಡಿದ್ದೇವಲ್ಲ, ಅದು ಒಳ್ಳೆ ರೀತಿಯಲ್ಲಿ ಬಂದಿದೆ. ಹೀಗೆ ನೋಡಿ ಗಾಯ್ಸ್. ಈಗ ನೋಡಿ, ಇದು ತೆಂಗಿನ ಹಾಲು, ತೆಂಗಿನಕಾಯನ್ನು ತೆಂಗಿನ ತುರಿಯನ್ನು ಅದು ಕೆಳಗಡೆ ಇದು ಹಾಕಬಾರ್ದು, ಮೇಲ್ಗಡೆ ಇದ್ದದ್ದು ತುರಿಯುವಾಗ ನಾವು ನೋಡ್ಕೊಂಡು ಹಾಕಬೇಕು. ಅಷ್ಟನ್ನು ಹಾಕಿ ಅದಕ್ಕೆ ಸ್ವಲ್ಪ ಏಲಕ್ಕಿ ಹಾಕಿದ್ದೇನೆ ಒಂದೆರಡು, ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ದೇನೆ. ಅಷ್ಟನ್ನು ಗ್ರೈಂಡ್ ಮಾಡಿ ನೋಡಿ, ಇಷ್ಟೇ ತೆಂಗಿನ ಹಾಲು ರೆಡಿಯಾಗಿದೆ. ನೆಕ್ಸ್ಟ್ ನಮ್ಮನೇಲಿ ಇವತ್ತು ಭಜನೆ ಇದೆ. ಸೊ ಈಗ ನಾವು ಅದಕ್ಕೆ ರೆಡಿ ಮಾಡ್ಕೋಬೇಕು. ರೆಡಿ ಏನಿಲ್ಲ, ದೊಡ್ಡವರೆಲ್ಲ ಮಾಡ್ಕೊತಾರೆ. ಈಗ ನೋಡಿ ಅದರದ್ದು ದೀಪ ಆಮೇಲೆ ಹರಿವಾಣ ಎಲ್ಲವನ್ನು ತೊಳೆಯುವಂಥದ್ದು.
ತೊಳೆದಾಗಿದೆ ನೋಡಿ, ಈಗ ತೊಳೆದು ನಂತರ ಇದು ಇಟ್ಟಿರುವಂಥದ್ದು. ನೆಕ್ಸ್ಟ್ ನಾವು ರೆಡಿ ಆಗಬೇಕು. ನೆಕ್ಸ್ಟ್ ಈಗ ನೋಡಿ ಪೂಜೆ ಆಗ್ತಾ ಇದೆ, ಮನೇಲಿ ಭಜನೆ ಆಗ್ತಾ ಇದೆ. ಇದು ಮನೆಯದು ಹೊಸ್ತಿಲು ಎಲ್ಲ ನೋಡಿ, ಫುಲ್ಲು ರಂಗೋಲಿ ಎಲ್ಲ ಹಾಕಿದ್ದೇವೆ. ನಂತರ ನೋಡಿ ನಮ್ಮದು ದೇವರು, ಮನೆ ದೇವರಿದು. ದೇವರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಭಜನೆ ಮಾಡುವಂಥದ್ದು, ಅದು ಮೊದಲಿಂದ ಆಚರಣೆ ಮಾಡ್ತಾ ಬಂದಿರುವಂಥದ್ದಂತೆ. ಸೊ ಈಗ ನೋಡಿ ಫ್ರೂಟ್ಸು ಆಮೇಲೆ ಸ್ವೀಟ್ಸ್ ಎಲ್ಲ ಅರ್ಪಿಸ್ತಾರೆ ದೇವರಿಗೆ. ನಂತರ ಪೂಜೆ ಆಗ್ತಾ ಇದೆ, ಭಜನೆ ಆಗ್ತಾ ಇದೆ ನೋಡಿ. ತಾಳ ಹಿಡ್ಕೊಂಡೇ ಭಜನೆ ಮಾಡುವಂಥದ್ದು, ಯಾರು ಬೇರೆಯವರೇನು ಮಾಡುವಂಥದ್ದಲ್ಲ, ಮನೆಯವರೇ ಸೇರಿಕೊಂಡೆಲ್ಲ ಮಾಡುವಂಥದ್ದು. ನಾವುಗಳೇ ಫ್ಯಾಮಿಲಿಯವರೆಲ್ಲರೂ ಬರ್ತಾರೆ ಅಷ್ಟೇ. ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಈಗ ನೋಡಿ ಹರಿವಾಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮೂರು ಥರ ಇದ್ದು ಹರಿ ಪೂಜೆ ಆರತಿ ಎತ್ತುತ್ತಾರೆ. ಮಕ್ಕಳು ದೊಡ್ಡವರೆಲ್ಲ ಸೇರ್ಕೊಂಡು ಮಾಡುವಂಥ ಭಜನೆ ಇದು. ಮಂಗಳಾರತಿ ಆಗ್ತಾ ಇದೆ ನೋಡಿ. ಇದು ಪೂಜೆ ಎಲ್ಲ ಆದ ನಂತರ ದೇವರನ್ನು ಕೂರಿಸಿರುವಂಥದ್ದು. ನಂತರ ದೀಪ ಎಲ್ಲ ಅಲ್ಲೇ ಇಟ್ಟಿದ್ದಾರೆ. ನೆಕ್ಸ್ಟ್ ಇನ್ನು ದ್ವಾದಶಿ ದಿನ ಚೆನ್ನಾಗಿ ಕೋಳಿ ಸುಕ್ಕ ಎಲ್ಲ ಮಾಡೋದು. ಕೋಳಿ ಸುಕ್ಕ ರೆಡಿ ಮಾಡಿದ್ದೇನೆ ನೋಡಿ. ನಂತರ ಕೋಳಿ ಸಾಂಬಾರು ಮಾಡಿದ್ದೇನೆ. ನಮಗೆ ದ್ವಾದಶಿ ದಿನ ನಾವು ಕೊಟ್ಟಿಗೆ, ಇಡ್ಲಿ ಅಥವಾ ಎಂಥ ಮೂಡೆ ಆ ಥರ ಎಲ್ಲ ಒಂದು ಮಾಡ್ತೇವೆ ತಿಂಡಿ. ಈಗ ನೋಡಿ ಇದು ಕೊಟ್ಟಿಗೆ ಅಂತ ಹೇಳ್ತೇವೆ ಇದಕ್ಕೆ. ಕೊಟ್ಟಿಗೆ ಕಟ್ಟೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದಾರೆ ಅಮ್ಮ ನೋಡಿ. ನಮಗಿದೆಲ್ಲ ಗೊತ್ತಿಲ್ಲ, ಅವರಿಗೆ ಗೊತ್ತಿರ್ತದೆ, ಅದನ್ನು ಹೇಳಿಕೊಡ್ತಾರೆ ಅಷ್ಟೇ. ಇದು ಬಾಳೆ ಎಲೆ, ಬಾಳೆ ಎಲೆಯನ್ನು ಚೆನ್ನಾಗಿ ಬಾಡಿಸ್ಕೊಂಡು ಬಾಡಿಸಿಕೊಂಡಿದ್ದಾರೆ ಬೆಂಕಿಯಲ್ಲಿಟ್ಟು. ನಂತರ ನೋಡಿ ಅದರದ್ದು ಹಿಟ್ಟೆಲ್ಲ ಕೆಳಗೆ ಬೀಳದಾಗೆ ರೆಡಿ ಮಾಡ್ತಾಯಿದ್ದಾರೆ. ನಾವು ನೋಡುವಾಗ ಸುಲಭ ಅಂತ ಅನಿಸ್ತದೆ ಏನಿದೆ ಅದರಲ್ಲಿ ಅಂತ, ಆದರೆ ಕಟ್ಟುವಾಗ ಗೊತ್ತಾಗ್ತದೆ ಅದರಲ್ಲಿ ಹಿಟ್ಟು ಸ್ವಲ್ಪ ಕೂಡ ಕೆಳಗೆ ಬೀಳದಾಗೆ ಕಟ್ತಾರೆ ಅವರು ಗಟ್ಟಿಯಾಗಿ. ಬಾಳೆ ಎಲೆಯನ್ನು ಯೂಸ್ ಮಾಡ್ಕೊಂಡು ಕಟ್ಟೋದು. ನಂತರ ಬಾಳೆ ಇದ್ದೇ ಹಗ್ಗ ಕೂಡ ಬಾಳೆ ಎಲೆ ಇದ್ದೇ ಹಗ್ಗ ಕೂಡ ಕಟ್ತಾರೆ ನೋಡಿ, ಅದೇ ಹಗ್ಗದಿಂದ ಕಟ್ಟುವಂಥದ್ದು. ಇದೆಲ್ಲ ಈಗ ಮಾರುವ ಮಾರ್ತಾರೆ ಇದನ್ನೆಲ್ಲ, ಇದೆಲ್ಲ ಸಿಗ್ತದೆ ಪೇಟೆಯಲ್ಲಿ ಕೂಡ. ಮೊದಲೆಲ್ಲ ಅಮ್ಮನವರು ಅವರೇ ಮಾಡಿಕೊಡುವಂಥದ್ದು. ಈಗ ನೋಡಿ ಅದರಲ್ಲಿ ಚಿಕ್ಕದು ಕೂಡ ಮಾಡ್ತಾರೆ, ದೊಡ್ಡದು ಕೂಡ ಮಾಡ್ತದೆ. ಎಲೆ ದೊಡ್ಡದಾಗಿದ್ದರೆ ದೊಡ್ಡದು ಆಗ್ತದೆ ಕೊಟ್ಟಿಗೆ, ಇಲ್ಲಾಂದರೆ ಚಿಕ್ಕದಾಗ್ತದೆ.
ಇದರಲ್ಲಿ ನೋಡಿ, ಆಗ ಮಾಡಿದ್ರಲ್ಲಿ ಅದು ಎಲೆ ಚಿಕ್ಕದಿತ್ತು, ಅದಕ್ಕೆ ಎರಡೇ ಇದಿತ್ತು. ಇದರಲ್ಲಿ ಮೂರಿದೆ ಎಲೆ, ಅದರಲ್ಲಿ ಸೈಡಲ್ಲಿ ಎಲೆ ಇದು. ಆದರೆ ಜಾಸ್ತಿ ಇದು ಕೂಡ ಹಾಕ್ತದಂತೆ. ನಂತರ ಇದಕ್ಕೆ ಹಿಟ್ಟು ಹಾಕುವಂಥದ್ದು ನೋಡಿ, ಒಳಗಡೆ ಹೇಗೆ ಇದೆ ನೋಡಿ, ಹೀಗೆ ಕಟ್ಟಿ ತೋರಿಸ್ತಾ ಇದ್ದಾರೆ ಸೈಡ್ ಲಾಸ್ಟಿಗೆ. ನಂತರ ನೋಡಿ ಬೆಂದು ಕೂಡ ಆಗಿದೆ. ಅದಕ್ಕೆ ಹಿಟ್ಟು ಹಾಕಿ ಬೇಯಿಸ್ಕೊಂಡಿದ್ದೇನೆ. ಹಿಟ್ಟು ಹಾಕುವುದೆಲ್ಲ ತೋರಿಸಲಿಕ್ಕೆ ನಮಗೆ ಟೈಮ್ ಇರಲಿಲ್ಲ ವೀಡಿಯೋ ಮಾಡಲಿಕ್ಕೆ, ಸೊ ಅದು ಮಾಡಲಿಲ್ಲ. ಇದು ಬೆಂದ ನಂತರ ಇದು ನೋಡಿ ಎಷ್ಟು ದೊಡ್ಡದಾಗಿದೆ. ಒಬ್ಬರಿಗೆ ಒಂದು ಕೊಟ್ಟಿಗೆಯನ್ನು ಒಬ್ಬರಿಗೆ ತಿನ್ನಲಿಕ್ಕೆ ಆಗುವುದಿಲ್ಲ. ಇಷ್ಟೀಗ ಇದರಲ್ಲಿ ಎರಡು ನಾಲ್ಕು ಆರು ಕೊಟ್ಟಿಗೆ ಇದೆ, ಆರು ಏಳು ಕೊಟ್ಟಿಗೆ ಇದೆ. ಏಳು ಕೊಟ್ಟಿಗೆಯನ್ನೊಂದು ತುಂಬ ಜನ ತಿನ್ನಲಿಕ್ಕೆ ಆಗ್ತದೆ ಅದನ್ನು. ಒಂದು ಕೊಟ್ಟಿಗೆಯನ್ನು ಮೂರು ಜನ ತಿನ್ಬೋದು, ಅಷ್ಟಿರ್ತದೆ ಅದರಲ್ಲಿ. ಈಗ ನೋಡಿ ಅದನ್ನು ಹೇಗೆ ಬಿಡಿಸುವುದು ಅಂತ ಬಿಡಿಸ್ತಾ ಇದ್ದೇನೆ ನೋಡಿ, ತುಂಬ ಒಳಗಿರ್ತದೆ ಅದು. ನಂತರ ನೋಡಿ ಅದು ಸೈಡಲ್ಲೆಲ್ಲ ಹಿಟ್ಟು ಹೊರಗೆ ಬಂದಿರ್ತದೆ, ಅಷ್ಟೇ ಬಂದಿದೆ ನೋಡಿ, ಅದಕ್ಕಿಂತ ಹೊರಗೆ ಬರಲಿಲ್ಲ. ಅದನ್ನು ಕೂಡ ತೆಗೆದು ತಿಂತಾರೆ ನೋಡಿ. ಅದರ ಸೈಡಲ್ಲೆಲ್ಲ ಹಿಟ್ಟು ಇಟ್ಕೊಂಡಿದೆ, ಅದು ಕೂಡ ಚೆನ್ನಾಗಿ ಬೆಂದು ಬಾಳೆ ಎಲೆ ಇದಲ್ವ, ಪರಿಮಳ ಚೆನ್ನಾಗಿರ್ತದೆ ಕೊಟ್ಟಿಗೆ ಅಂದರೆ. ಇದು ನೋಡಿ ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ, ಇದು ಸಾಫ್ಟಾಗಿದೆ. ಅದನ್ನು ಚಾಕುವಿಂದ ನೀಟಾಗಿ ಕಟ್ ಮಾಡುವಂಥದ್ದು ನೋಡಿ. ಕಟ್ ಮಾಡುವಾಗ ಕೂಡ ಹಾಗೆ ಎಷ್ಟು ನೀಟಾಗಿ ಬಂತು ನೋಡಿ, ತುಂಬ ಸಾಫ್ಟ್ ಇದೆ ನೋಡಿ, ಸಾಫ್ಟ್ ಇದೆ. ನೆಕ್ಸ್ಟ್ ಯಾವಾಗಾದರೂ ಅದನ್ನು ಹೇಗೆ ಮಾಡು, ಅದರ ಹಿಟ್ಟು ಎಲ್ಲ ಹೇಗೆ ಮಾಡ್ತಾರೆ ಅಂತ ಅಪ್ಲೋಡ್ ಮಾಡ್ತೇನೆ. ಈಗ ನೋಡಿ ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಂಡು ತಿನ್ನುವಂಥದ್ದು. ಆಮೇಲೆ ಕೋಳಿ ಸಾಂಬಾರು ನೋಡಿ, ಕೋಳಿ ಸಾಂಬಾರು ಮತ್ತು ಕೋಳಿ ಸುಕ್ಕದಲ್ಲಿ ಅದನ್ನು ನೆನೆಸ್ಕೊಂಡು ತಿನ್ನೋದು ಅಂದರೆ ಎಲ್ರಿಗೂ ಇಷ್ಟ ಅಂದರೆ ಇಷ್ಟ ಇರ್ತದೆ ನೋಡಿ. ಚೆನ್ನಾಗಿ ನಾವು ಕೂಡ ತಿಂತಾ ಇದ್ದೇವೆ, ಹಾಕಿಕೊಂಡಿದ್ದೇವೆ ನೋಡಿ. ಕೋಳಿ ಸುಕ್ಕ, ಆಮೇಲೆ ಕೋಳಿ ಸಾರು, ಆಮೇಲೆ ಕೊಟ್ಟಿಗೆ. ಒಬ್ರಿಗೆ ಇಷ್ಟೇ ತಿನ್ನಲಿಕ್ಕೆ ಆಗೋದು ನೋಡಿ, ಅಷ್ಟು ದೊಡ್ಡದಿತ್ತಲ್ವ, ತಿನ್ನಲಿಕ್ಕೆ ಜಾಸ್ತಿ ಏನು ಆಗೋದಿಲ್ಲ ಅದು. ನೋಡಿ ಚೆನ್ನಾಗಿ ನೆನೆಸ್ಕೊಂಡು ಸಾಂಬಾರಲ್ಲಿ ನಂತರ ಕೋಳಿ ಸುಕ್ಕವನ್ನು ಕೂಡ ಹಾಕಿ ಪೀಸನ್ನು ಹಾಕಿ ತಿನ್ನೋದು. ಆಹಾ, ಎಂಥ ರುಚಿ ಇದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಇವತ್ತಿನ ವಿಡಿಯೋ ನಮ್ಮದು ಇಷ್ಟ ಆಗಿದ್ದರೆ ಅದೇ ರೀತಿ ರೆಸಿಪಿಗಳು ನೀವು ಕೂಡ ಟ್ರೈ ಮಾಡಿ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಂಥ ರೆಸಿಪಿ ಇಟ್ಕೊಂಡು ಬರ್ತೇವೆ ಅಂತ ನೋಡುವ. Thank you, bye.